What is MTP Act? How we can enact with this?
By doing terminations or abortions, that will endanger the mother's life also. So it's a question of two lives.
This will not take undue advantage for ಹೆಣ್ಣು ಭ್ರೂಣ ಹತ್ಯೆ?
ಆಗ್ಬೋದು, ಆಗ್ಬೋದು, ಆಗ್ಬೋದು. Very much right. ಇವತ್ತು ಒಂದು ಪೇಷಂಟ್ ಮಾಡೋದನ್ನ, 50 ಪೇಷಂಟ್ ಮಾಡೋದನ್ನ, ಆ patient complete details including their Aadhaar card and follow up till the patient delivers and what baby ಅಂತಾನು ರಿಜಿಸ್ಟರ್ ಆಗುತ್ತೆ. ಆನ್ ಗೋಯಿಂಗ್ ಪ್ರೆಗ್ನೆನ್ಸಿಯಲ್ಲಿ ನೀವು ಒಂದು ಹೆಣ್ಮಗು ಇದೆ ಅಥವಾ ಗಂಡು ಮಗು ಇದೆ ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಟ್ರೀಟ್ ಮಾಡೋ ರೀತಿನೇ ವ್ಯತ್ಯಾಸ ಆಗ್ಬಿಡುತ್ತೆ. But only thing, will not disclose the sex of the baby.
ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ನಿಮ್ ಗೆಳತಿ doctor ಪುಣ್ಯವತಿ. ಇವತ್ತಿನ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಮಸ್ಕಾರ doctor, ಸ್ವಾಗತ ಸಂಚಿಕೆಗೆ. ನೀವು ಕೆಲವೊಂದು ಘಟನೆಗಳನ್ನು ಹೇಳಿದ್ರಿ, ರೇಪ್ ಆದಾಗ ಅಥವಾ ಮೈನರ್ಸು, ಮೆಂಟಲಿ ಚಾಲೆಂಜ್ ಹುಡುಗಿ ಇದ್ದಾಗ ಈ ರೀತಿಯಾಗಿ ಕೆಲವೊಮ್ಮೆ ಪ್ರೆಗ್ನೆಂಟ್ ಆಗ್ತಾರೆ. What is MTP Act? How we can enact with this?
Pregnancy ಅನ್ನೋದು ಯಾರೂ ಅಡ್ವೈಸ್ ಮಾಡಲ್ಲ you become a pregnant ಅಂತ. Willingly you become pregnant, so you don't have any rights to terminate any pregnancies. So ಆ ಥರ ಒಂದು ಲೈಫನ್ನು ನೀವು ತೆಗೆಯೋದು ಅಂದರೆ it's equal to murder, ಆ ಥರ ಇರುತ್ತೆ. ಸೊ ಅದಕ್ಕೆ ಒಂದು ಆ್ಯಕ್ಟ್ ಅಂತ ಮಾಡಿದ್ದಾರೆ, ಒಂದು ಕಂಟ್ರೋಲ್. ಸೊ ಯಾಕೆ ಅಂತಂದರೆ, ಒಂದು you are removing one life. ಎರಡನೇದೇನೆಂದರೆ, by doing terminations or abortions, that will endanger the mother's life also. So it's a question of two lives. So ಹಾಗಾಗಿ ಅದಕ್ಕೆ ಒಂದು MTP act ಅಂತ ಮಾಡೋದು. It is legalised up to 20 weeks of pregnancy, but most times up to 20 weeks of pregnancy ಯಾವಾಗ ಅಂದರೆ, ಕನ್ಸೀವ್ಡ್ ವಿತ್ ಫೇಲ್ಡ್ ಕಾಂಟ್ರಸೆಪ್ಷನ್ನು, ಅಥವಾ ಪ್ರೆಗ್ನೆನ್ಸಿನೇ ಪ್ರಾಬ್ಲಮ್ಯಾಟಿಕ್ ಇರುತ್ತೆ, ಅಬ್ನಾರ್ಮಲ್ ಇರುತ್ತೆ, ಅಥವಾ ಪ್ರೆಗ್ನೆನ್ಸಿ ಕಂಟಿನ್ಯೂಷನ್ ಆಗೋದ್ರಿಂದ ಅಮ್ಮನ ಲೈಫ್ಗೆ ಕಷ್ಟ ಆಗುತ್ತೆ, ಮದರ್ ಲೈಫ್ಗೆ, ಅಥವಾ mother is a mentally disabled, ಅಥವಾ ಅವ್ರಿಗೆ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರುತ್ತೆ, ಇಶ್ಯೂಸ್ ಇರುತ್ತೆ, ವೇರ್ there ಏನೋ legal relationship will not continue, where she can take a decision, I don't want this pregnancy ಅಂತ. ಸೊ ಈ ಥರ ಕೆಲವೊಂದು ಕಂಡೀಷನ್ಸ್ ಇರುತ್ತೆ. ಆ ಕಂಡೀಷನ್ಸ್ಗಳಲ್ಲಿ ಅಥವಾ ಅವ್ರಿಗೆ ಗರ್ಭಕೋಶದಲ್ಲಿ ತೊಂದರೆ ಇರ್ಬೋದು, ಅಥವಾ ಲೀತಲ್ ಕಂಡೀಷನ್ಸ್ ಲೈಕ್ ಕ್ಯಾನ್ಸರ್ಸ್ ಇರ್ಬೋದು, where we have to address that priority on priority. So ಆ ಥರದ್ದು ಒಂದು ಕಂಡೀಷನ್ಸಲ್ಲಿ ಟರ್ಮಿನೇಷನ್ ಮಾಡ್ಬೋದು, ಏನು ಸಮಸ್ಯೆ ಏನಿರೋದಿಲ್ಲ. ಬಟ್ 20 ವೀಕ್ಸ್ವರೆಗೂ that is legalised. 20 to 24 weeks ಯಾವಾಗ ಅಂದರೆ, ಈಗ ಏನೋ ಪೇಷಂಟ್ who is minor, ಆಮೇಲೆ ಎರಡನೇದು ಏನಂದರೆ ಪೇಷಂಟ್ಸು ಅಥವಾ women who is mentally disabled, ಅಥವಾ ಪ್ರೆಗ್ನೆನ್ಸಿ ಕಂಟಿನ್ಯೂಷನ್ ಆಗುವಾಗ ಆ ಟೈಮ್ನಲ್ಲಿ ನಾವು ಡಯಾಗ್ನೋಸ್ ಮಾಡ್ತೀವಿ ಲೀತಲ್ ಕಂಡೀಷನ್ಸ್ ಇದೆ, ಇನ್ನೊಂದು ಅವಾಗ ಟರ್ಮಿನೇಷನ್ ಮಾಡಲೇಬೇಕಾಗತ್ತೆ ಸಿಚುಯೇಷನ್ಸು ಅನ್ನೋ ಥರ ಇದ್ದಾಗ ಅಪ್ ಟು 24 ವೀಕ್ಸ್. ಈಗ ರೀಸೆಂಟ್ 21 ಅಮೆಂಡ್ಮೆಂಟಲ್ಲಿ, 2021 ಅಮೆಂಡ್ಮೆಂಟಲ್ಲಿ it's been told clearly up to 24 ವೀಕ್ಸ್ವರೆಗೂ ಮಾಡ್ಬೋದು ಅಂತ ಅಂದ್ಬಿಟ್ಟು. ಯಾಕಂದರೆ ಕೆಲವೊಂದು ಟೆಸ್ಟ್ಗಳು ನಾವು ಮಾಡ್ತೀವಿ ನಾವು ಬಿಟ್ವೀನ್ 18 ಟು 20 ವೀಕ್ಸ್. ಆ ರಿಪೋರ್ಟ್ಸ್ ಬರೋದಕ್ಕೆ ನಮಗೆ 4 ವೀಕ್ಸ್ ಆಗಿಬಿಡುತ್ತೆ.
So by then she would have crossed 21 weeks.
Okay.
So ಅವಾಗ ನಮಗೆ ಆ ಟರ್ಮಿನೇಷನ್ ಮಾಡೋ ಕಂಡೀಷನ್ಸ್ ಇರುತ್ತೆ, but legally we are not supposed to do it. So ಆವಾಗ ಕಷ್ಟ ಆಗಿಬಿಡುತ್ತೆ ಅಂತ we have extended up to 24 weeks. ಮತ್ತು ಏನು 20 ವೀಕ್ಸಲ್ಲಿ ರಿಸ್ಕ್ ಇರುತ್ತೆ by terminating the pregnancy, same risk will holds good up to 24 weeks. So ಹಾಗಾಗಿ it is been allowed.
ಅದನ್ನ ಎಲ್ಲಿಂದ ತರಬೇಕು? ಕೋರ್ಟಿಂದನಾ ಅಥವಾ?
ನಮ್ಮ ಸ್ಟೇಟಲ್ಲಾದರೆ KMC registered practitioner ಇರಬೇಕು, ಆಮೇಲೆ so many years of senior gynaecologist ಆಗಿರಬೇಕು, ಆ ಥರದವರೆಲ್ಲ ಮಾಡ್ಬೋದು. In case 20 to 24 weeks ಅಂದರೆ under the supervision of senior gynaecologist ಇಬ್ಬರು Gynecologist ಇರ್ತಾರೆ. 24 ವೀಕ್ಸ್ ಆದಮೇಲೂ 2 ಸೀನಿಯರ್ Gynecologist ಇರುವಂಥದ್ದು ಆ್ಯಂಡ್ ವಿತ್ ಸ್ಪೆಷಲ್ ಪರ್ಮಿಷನ್ಸ್. ಈಗ ಸಮ್ ರೀಸನ್ಸ್, ಇವಾಗ ಮೈನರ್ ಇರ್ತಾರೆ, ಕೋರ್ಟಲ್ಲಿ ಕೇಸು ಆಗುತ್ತೆ, ಅಥವಾ ರೇಪ್ ಸರ್ವೈವರ್ ಇರ್ತಾರೆ, ಈ ಥರದ್ದು ಮೆಂಟಲಿ ಡಿಸೇಬಲ್ಡ್ ಪೇಷಂಟ್ಸ್ ಇರ್ತಾರೆ, ಗೊತ್ತಿರಲ್ಲ, ಲೇಟಾಗಿ ಡಯಾಗ್ನೋಸ್ ಆಗುತ್ತೆ, ಈ ಥರ ಕಂಡೀಷನ್ಸು, ಅಥವಾ ಕೋರ್ಟಿಂದ ಸ್ಪೆಷಲ್ ಆರ್ಡರ್ ಬರುತ್ತೆ, ಆವಾಗ even after 24 weeks we can terminate the pregnancy.
Okay.
But only thing ಏನಂದರೆ, ಈಗ ಆಮೇಲೆ ಟರ್ಮಿನೇಷನ್ ಮಾಡೋದು it's equal and the same risk will have at the time of delivery also. But only thing ಅಲ್ಲಿ ಏನು ಬರುತ್ತೆ, what happens to the survivor, the baby, if baby survives ಅಂದರೆ ಏನು ಮಾಡಬೇಕು ಅಂತ. ಸೊ ಆ ಒಂದು ಕಂಡೀಷನ್ಸಿಂದ 24 ವೀಕ್ಸ್ ಆದಮೇಲೆ with a special permission we have to terminate the pregnancy. By chance 28 weeks ಒಳಗಡೆ ಮಾಡುವಂಥದ್ದು, ಅಕಸ್ಮಾತ್ ಬೇಬಿ ಸರ್ವೈವ್ ಆದರೆ what do we do? Baby is alive ಅಂದರೆ, so that becomes again problem for the mother as well as to the doctor. So ಈ ಥರದ್ದೆಲ್ಲ ತೊಂದರೆಗಳಿರೋದ್ರಿಂದ we should have a special permission for that. And most times before 24 weeks ಅಂದರೆ baby will not survive. So ಹಾಗಾಗಿ ಏನು that shouldn't be a major issues.
This will not take undue and advantage for ಹೆಣ್ಣು ಭ್ರೂಣ ಹತ್ಯೆ ಆಗತ್ತೆ, ಮಾಡ್ಬೋದಲ್ವಾ?
No, ಆಗ್ಬೋದು, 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 very much right. Current situation ಹೇಗಿದೆ ಅಂದರೆ ಮೆಮೊರಿ ಕಾರ್ಡ್ ಇರುತ್ತೆ, ಅದರಲ್ಲಿ ಕಂಪ್ಲೀಟ್ ರೆಕಾರ್ಡ್ ಆಗುತ್ತೆ. Every scan, every movement of the probe is been recorded in that, and we are not supposed to discard that. So we are supposed to preserve that. ಇವತ್ತು ಒಂದು ಪೇಷಂಟ್ ಮಾಡೋದನ್ನ, 50 ಪೇಷಂಟ್ ಮಾಡೋದನ್ನ, ಆ patient complete details including their Aadhaar card and follow up till the patient delivers and what baby ಅಂತಲೂ ರಿಜಿಸ್ಟರ್ ಆಗುತ್ತೆ. PCPNDT ಅಂತ ಇರುತ್ತೆ, ಅವತ್ತಿಂದ ಅವತ್ತು ಅಪ್ಡೇಟ್ ಮಾಡ್ತೀವಿ. ಪೇಷಂಟ್ ಬಂದಿದ್ರು, ಇಷ್ಟು ವೀಕ್ಸ್ ಇರು, including the scan report and images copies will be kept and it will be updated, complete details. So we cannot do any fake records, ಆ ಥರದ್ದಿರುತ್ತೆ. But only thing, will not disclose the sex of the baby, we are not. But in other countries, western countries ಎಲ್ಲ they have legalised, they'll disclose the sex of the baby. ಅಲ್ಲಿ ಏನಂದರೆ ಅಲ್ಲಿ ಫಿಮೇಲ್ ಸೋಷಿಯಲ್ ಸ್ಟಿಗ್ಮಾ ಇಲ್ಲ. ಸೊ ಹಾಗಾಗಿ ಅಲ್ಲಿ ಲೀಗಲೈಸ್ ಅದು ರಿಜಿಸ್ಟರು ಮಾಡಿಬಿಡ್ತಾರೆ ಮೇಲ್ ಆರ್ ಫಿಮೇಲ್ ಅಂತ.
ಹೌದು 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 ಹೌದು.
ಇಲ್ಲಿ ಆ ಥರ ಆಗಲ್ಲ. ಈಗ ಇವತ್ತಿಗೂ ಏನಾಗುತ್ತೆ ಅಂದರೆ, ಒಂದ್ಸರಿ ಆನ್ಗೋಯಿಂಗ್ ಪ್ರೆಗ್ನೆನ್ಸಿನಲ್ಲಿ ನಿನ್ಗೊಂದು ಹೆಣ್ಮಗು ಇದೆ ಅಥವಾ ಗಂಡು ಮಗು ಇದೆ ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಟ್ರೀಟ್ ಮಾಡೋ ರೀತಿನೇ ವ್ಯತ್ಯಾಸ ಆಗ್ಬಿಡುತ್ತೆ. ಹಂಗಾಗಿ ಅಕಸ್ಮಾತ್ ಅವ್ರಿಗೆ ಬೇಕಾಗಿರೋದು ಹೆಣ್ಮಗುನೇ ಇದ್ದರೆ ವೆಲ್ ಆ್ಯಂಡ್ ಗುಡ್, ಇಲ್ಲಾಂದರೆ ತೊಂದರೆನೂ ಆಗ್ಬೋದು, ಅವಳಿಗೆ ಸಮಸ್ಯೆನೂ ಮಾಡ್ಬೋದು, ಅವ್ರ ಲೈಫ್ ಥ್ರೆಟನಿಂಗು ಇರ್ಬೋದು, ಹೇಳಲಿಕ್ಕಾಗಲ್ಲ. ಸೊ ಈ ಥರ ಸಿಚುವೇಶನ್ ನಮ್ಮಲ್ಲಿ ಇರೋದ್ರಿಂದ We are not supposed to disclose. ಆಮೇಲೆ ರಿಪೀಟೆಡ್ ಆಗಿ ಸ್ಕ್ಯಾನ್ doctor ಸಹ ಅವರು ಜೆನೆಟಲಿ ಆಗಲಿ ಸೆಕ್ಸ್ ಡಿಟರ್ಮಿನೇಷನ್ ಆಗಲಿ ಮಾಡಲಿಕ್ಕಾಗಲ್ಲ. ಯಾಕಂದರೆ ನಾನು ಹೇಳ್ದಲ್ಲ, the probe movement ಸಹ ಎವ್ರಿಥಿಂಗ್ is recorded. Registered ಸೊನಾಲಜಿಸ್ಟೇ ಮಾಡಬೇಕಾಗತ್ತೆ, ರಿಜಿಸ್ಟರ್ಡ್ ಗೈನಕಾಲಜಿಸ್ಟೇ ಮಾಡಬೇಕಾಗತ್ತೆ, and we are answerable, we are responsible.
ಅದೇ ಅದೇ.
So ಹಾಗಾಗಿ ಆಗಲ್ಲ. ಔಟ್ ಆಫ್ ಆಲ್ this ಆಗ್ತಾ ಇರೋದೇನೆಂದರೆ, it's not that ಏನೋ qualified people are not doing this. Maximum ನನ್ಗೆ ಗೊತ್ತಿರೋ ಪ್ರಕಾರ there are incidences where technicians are doing it.
ಯಾ, ಕರೆಕ್ಟ್.
ಈ ಥರದ್ದು ಸ್ಕ್ಯಾನ್ ಮೆಷಿನ್ಸ್ ಎಲ್ಲ ರಿಜಿಸ್ಟರ್ಡ್ ಇರುತ್ತೆ. Say for example, in our hospital we have two scan machines. ಒಂದು ತುಂಬ ಹಳೇದಿದೆ, 25 ವರ್ಷ ಹಳೇದಿದೆ, but it's still functioning, but we don't use it. It is there. We cannot discard the machine also. So ಅದನ್ನು ನಾವು ಎಲ್ಲಿ ಕೊಟ್ಟಿದ್ದೀವಿ, ಯಾರಿಗೆ ಕೊಟ್ಟಿದ್ದೀವಿ, even that has to be registered. So ಹಾಗಾಗಿ ಇನ್ನೊಂದು ಮೆಷಿನ್ ಇದೆ. ಸೊ ಇದೆಲ್ಲ ರಿಜಿಸ್ಟರ್ಡ್ ಇರುತ್ತೆ. ನಾವು ಏನಾದರೂ ಅದನ್ನು ಡಿಸ್ಕಾರ್ಡ್ ಮಾಡ್ತೀವಿ ಅಥವಾ ಸೇಲ್ ಮಾಡ್ತೀವಿ, ಇನ್ನೊಬ್ರಿಗೆ ಟ್ರಾನ್ಸ್ಫರ್ ಮಾಡ್ತೀವಿ, changing place, location also we are supposed to intimate and take a permission and move. That is, ಈಗ ಫ್ಲೋರ್ ಟು ಫ್ಲೋರು ಸಹ ನಾವು ಮೂವ್ ಮಾಡೋಕ್ಕಾಗಲ್ಲ. ಅಲ್ಲಿಂದ ಇಲ್ಲೆಲ್ಗೋ ಫ್ಲೋರಿಗೆ ಮೂವ್ ಮಾಡ್ತೀನಿ ಅಂದರೆ it's not possible. So something like there is stringent rules and regulations have done. So there are incidences where it's been happening in our country. ಅದಕ್ಕೆ ಕಂಟ್ರೋಲು ಯಾವ ಥರ ಮಾಡೋದು ಗೊತ್ತಿಲ್ಲ. ಬಟ್ ಇವಾಗ ಮಾಡಿರೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸೇ ಸಾಕಷ್ಟು ಬಿಗಿಯಾಗಿದೆ, ಏನು ತೊಂದರೆ ಆಗದೇ ಇರೋ ಥರದಲ್ಲಿ.
ಅದೇ ಅದೇ, ಹೌದು ಹೌದು, ಕರೆಕ್ಟ್. ಬರೀ ಆರೋಗ್ಯ ನೋಡ್ಕೊಳ್ಳೋದಷ್ಟೇ ಇಲ್ಲ, ದೊಡ್ಡ ಸಾಮಾಜಿಕ ಜವಾಬ್ದಾರಿ ನಿಮ್ಮ ಹೆಗಲ ಮೇಲಿರುತ್ತೆ ಅಲ್ವಾ?
ಖಂಡಿತ ಖಂಡಿತ ಇರುತ್ತೆ ಸಾಮಾಜಿಕ ಜವಾಬ್ದಾರಿ ಅಂದರೆ. ಎಸ್ಪೆಷಲಿ ಈ ವಿಚಾರಣೆಯಲ್ಲಂತೂ ನನಗೆ ಎಷ್ಟೋ ಸರಿ ಅನ್ಸ್ಬಿಟ್ಟಿದೆ, ಅಯ್ಯೋ ನಾವು ಕೆಲಸ ಮಾಡೋದಕ್ಕಿಂತ ಈ ಡಾಕ್ಯುಮೆಂಟೇಷನ್ ಮಾಡದೆ ಕೆಲಸ ಮಾಡಿಬಿಡ್ತೀವಲ್ಲ ಅಂತ ಅಂದ್ಬಿಟ್ಟು. ಬೇಕೋ ಬೇಡೋ ಇವಾಗ ಬೇಕೇ ಬೇಕಲ್ಲ.
ರಿಯಲಿ ಬೇಕೇ ಬೇಕಲ್ಲ, it's really required.
So we have to be frank, even handling emergency also many times we have to treat the patient, that is requirement of the hour ಅನ್ನಂಗಿರುತ್ತೆ. ಅದ್ರ ಬದಲು ನಾವು ಕುತ್ಕೊಂಡು ಡಾಕ್ಯುಮೆಂಟ್ ಮಾಡಬೇಕು ಅನ್ನೋ ಥರ ಇರುತ್ತೆ. Many times we treat the patient, we give so many medications, ಅವನ್ನ ರಿವೈವ್ ಮಾಡ್ತಾ ಇರುತ್ತೆ. ಆಮೇಲೆ ಕುತ್ಕೊಂಡು ನೋಟ್ ಬರೀಬೇಕು. As per the records, as and we give injections, we are supposed to record. We can't do that.
ಅದೇ.
ಆ ಥರ ಮಾಡ್ತಾ ಹೋದರೆ ಎಷ್ಟೊಂದು ಲೈಫ್ಗಳು ಕಳ್ಕೊಂಡ್ಬಿಡ್ತೀವಿ. ಸೊ ಪ್ರಾಕ್ಟಿಕಲಿ not possible ಆ ಥರ ಡಾಕ್ಯುಮೆಂಟ್ ಮಾಡೋಕ್ಕೆ. ಎಷ್ಟೋ ಸರಿ ಡಾಕ್ಯುಮೆಂಟ್ ಮಾಡುವಾಗ ಮಿಸ್ ಮಾಡಿಬಿಡ್ತೀವಿ. ಸೊ ಆ ಥರ ಇದೆ. ಬಟ್ ಲೀಗಲ್ ಆಸ್ಪೆಕ್ಟಲ್ಲಿ ಹೇಳ್ಬೇಕು ಅನ್ನೋದಾದರೆ, we have to document each and every act of us professionally. We have to register, document everything.
Nice doctor, MTP Act ಬಗ್ಗೆ ಬಹಳ ವಿಶದವಾಗಿ ತಿಳಿಸ್ಕೊಟ್ಟಿದ್ದೀರಾ. ಮುಂದಿನ ಸಂಚಿಕೆಯಲ್ಲಿ ಒಂದು ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ನಮಸ್ಕಾರ ವೀಕ್ಷಕರೇ, ಮತ್ತೆ ಭೇಟಿಯಾಗೋಣ.